ಇನ್ನು ದಿನದಿಂದ ದಿನಕ್ಕೆ ಸಾವಿನ ಕೂಪವಾಗ್ತಾ ಇದೆಯಾ ಬಳ್ಳಾರಿ ಸರ್ಕಾರಿ ಆಸ್ಪತ್ರೆ ಅಂತಕ್ಕಂಥ ಒಂದು ಪ್ರಶ್ನೆ. ಯಾಕೆ ಅಂದರೆ ಹದಿನೈದು ದಿನಗಳ ಅಂತರದಲ್ಲಿ ಐವರು ಬಾಣಂತಿಯರು ಇಲ್ಲಿ ಮೃತಪಟ್ಟಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಆರೋಗ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸಾವಿನ ಕೂಪವಾಗ್ತಾ ಇದೆಯಾ ಬಳ್ಳಾರಿ ಸರ್ಕಾರಿ ಆಸ್ಪತ್ರೆ, ಜಿಲ್ಲಾಸ್ಪತ್ರೆ. ಹದಿನೈದು ದಿನಗಳ ಅಂತರದಲ್ಲಿ ಐವರು ಬಾಣಂತಿಯರು ಇಲ್ಲಿ ಮೃತಪಟ್ಟಿದ್ದಾರೆ. ಅನಾರೋಗ್ಯ ಕಾರಣದಿಂದ ಸಾವು ಅಂತ ವೈದ್ಯಾಧಿಕಾರಿಗಳು ಹೇಳ್ತಾ ಇದ್ದಾರೆ. ನಿನ್ನೆ ಕೂಡ ಒಂದು ಇನ್ಸಿಡೆಂಟ್ ಆಗಿದೆ. ನಿನ್ನೆ ಹೆರಿಗೆಯ ಬಳಿಕ ಪ್ರಾಣ ಬಿಟ್ಟಿದ್ದಾರೆ ಮಹಾಲಕ್ಷ್ಮಿ ಅಂತಕ್ಕಂಥ ಮಹಿಳೆ. ಸಾವಿನ ಬಳಿಕ ಅನಾರೋಗ್ಯದ ಕಾರಣವನ್ನ ವೈದ್ಯರು ಕೊಡ್ತಾ ಇದ್ದಾರೆ. ಹಂಗೆ ಹೆಂಗಾಗುತ್ತೆ? ಹದಿನೈದು ದಿನಗಳ ಅಂತರದಲ್ಲಿ ಐವರು ಬಾಣಂತಿಯರು ಕೂಡ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಾರೆ ಅಂತಂದ್ರೆ ನೋ, ನಂಬುವಂತಹ ವಿಚಾರ ಅಲ್ಲ ಇದು. ಇಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಏನ್ ನಡೀತಾ ಇದೆ ಇಲ್ಲಿ ಅಂತ ಅಂದ್ಬಿಟ್ಟು ತಿಳ್ಕೊಬೇಕು. ಯಾವುದಾದ್ರೂ ಒಂದು ಎನ್ಕ್ವೈರಿ, ಇಂಟರ್ನಲ್ ಎನ್ಕ್ವೈರಿ ಮಾಡಬೇಕಿದು. ಇದಕ್ಕೆ ಯಾರು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೋ ಅಥವಾ ವೈದ್ಯಕೀಯ ಶಿಕ್ಷಣ ಸಚಿವರು ಆರ್ಡರ್ ಮಾಡ್ತಾರಾ, ಆರೋಗ್ಯ ಸಚಿವರು ಆರ್ಡರ್ ಮಾಡ್ತಾರಾ ಗೊತ್ತಿಲ್ಲ. ಒಂದು ಎನ್ಕ್ವೈರಿ ಆಗಲೇಬೇಕು. ಈ ಸಾವುಗಳನ್ನು ತಪ್ಪಿಸಲೇಬೇಕು. ಪಾಪ ಬಡ ಜನ ಆ ಜಿಲ್ಲೆಯ ಬೇರೆ ಬೇರೆ ಗ್ರಾಮೀಣ ಭಾಗದಿಂದ ಬಂದಿರ್ತಾರೆ. ಅವರಿಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗುವಷ್ಟು ಶಕ್ತಿ ಇರಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಡೆಲಿವರಿ ಮಾಡಿಸ್ಕೊಳ್ಳೋಣ ಅಂತ ಬಂದಿರ್ತಾರೆ. ಇಲ್ಲಿ ನೋಡಿದ್ರೆ ನಿರ್ಲಕ್ಷ್ಯ, ನಿರ್ಲಕ್ಷ್ಯ ಒಂದು ಕಡೆ, ಸಾವು ಒಂದು ಕಡೆ. ಹದಿನೈದು ದಿನಗಳ ಅಂತರದಲ್ಲಿ ಐವರು ಬಾಣಂತಿಯರು ಸಾವನ್ನಪ್ಪಿದ್ದಾರೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ. ಆದರೆ ಹದಿನೈದು ದಿನ ಕಳೆದರೂ ಉಸ್ತುವಾರಿ ಸಚಿವರು ಮಾತ್ರ ನಾಪತ್ತೆ. ಬಾಣಂತಿಯರ ಸರಣಿ ಸಾವಾಗ್ತಾ ಇದ್ರು. ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಪತ್ತೆ ಇಲ್ಲ. ಪ್ರಕರಣದ ಬಳಿಕವೂ ಜಿಲ್ಲೆ ಕಡೆ ಮುಖ ಮಾಡಿಲ್ಲ ಸಚಿವರು. ಆರೋಗ್ಯ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ಆಮೇಲೆ ನಾವಿಲ್ಲಿ ಜಮೀರ್ ಒಬ್ಬರನ್ನೇ ತಪ್ಪಿತಸ್ಥರ ದೃಷ್ಟಿಯಲ್ಲಿ ನೋಡೋದಲ್ಲ. ಆರೋಗ್ಯ ಸಚಿವರು ಏನು ಮಾಡ್ತಾ ಇದ್ದಾರೆ, ಮತ್ತೆ ವೈದ್ಯಕೀಯ ಶಿಕ್ಷಣ ಸಚಿವರು ಏನು ಮಾಡ್ತಾ ಇದ್ದಾರೆ, ಅವರ ವ್ಯಾಪ್ತಿಗೂ ಬರುತ್ತಲ್ಲ ಇದು. ಅವ್ರುಗಳಿಗಾದ್ರೂ ರಿಪೋರ್ಟ್ ಹೋಗಬೇಕಾಗಿತ್ತಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಅಮರೇಶ್ ಅವರಿಂದ ಪಡ್ಕೋತೀನಿ. ಅಮರೇಶ್, ಈ ರೀತಿ ಹದಿನೈದು ದಿವಸದಲ್ಲಿ ಐವರು ಬಾಣಂತಿಯರು ಸಾವನ್ನಪ್ತಾರೆ ಅಂತಂದ್ರೆ ಏನೋ ಒಂದು ಏನೋ ಒಂದು ಇದೆ ಅಲ್ಲಿ, ಏನು ಕಾರಣ ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚಬೇಕು. ಜೊತೆಗೆ ಇದು ಜಿಲ್ಲಾ ಉಸ್ತುವಾರಿ ಸಚಿವರ ಜವಾಬ್ದಾರಿ ಮಾತ್ರ ಅಲ್ಲ, ಇದರಲ್ಲಿ ಆರೋಗ್ಯ ಸಚಿವರು ಬರ್ತಾರೆ, ವೈದ್ಯಕೀಯ ಶಿಕ್ಷಣ ಸಚಿವರು ಬರ್ತಾರೆ, ಅವ್ರ ವ್ಯಾಪ್ತಿಗೂ ಬರುತ್ತೆ. ಯಾರಿಗೂ ರಿಪೋರ್ಟ್ ಹೋಗಿಲ್ಲ, ಯಾರೂ ಇದ್ರ ಬಗ್ಗೆ ಮಾತಾಡಿಲ್ಲ ಅಂತಂದ್ರೆ ಏನರ್ಥ?
ಖಂಡಿತ ಅರವಿಂದ್, ಆರಂಭದಲ್ಲಿ ಅಂದ್ರೆ ನವೆಂಬರ್ ನವೆಂಬರ್ ಒಂಬತ್ತನೇ ತಾರೀಕಿಗೆ ಬಳ್ಳಾರಿಯ ಜಿಲ್ಲಾಸ್ಪತ್ರೆಯಲ್ಲಿ ಸಿಜರೇನ್ ಆದಂತ ಏಳು ಗರ್ಭಿಣಿಯರಿಗೆ ಏಕಕಾಲಕ್ಕೆ ಅಸ್ವಸ್ಥರಾಗ್ತಾರೆ. ಹಾಗಾಗಿ ಅದರಲ್ಲಿ ಮೂರು ಜನ ಮೃತಪಡ್ತಾರೆ, ಮತ್ತೊಬ್ರು ಮುಸ್ಕಾನ್ ಅನ್ನುವಂಥವ್ರು ಎರಡು ದಿನಗಳ ಹಿಂದೆ ಮೃತಪಡ್ತಾರೆ. ಆದ್ರೆ ಈ ಒಂದು ಆರಂಭದಲ್ಲಿ ಜಿಲ್ಲಾಸ್ಪತ್ರೆ ಆದಂತ ಘಟನೆಗೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ತನಿಖಾ ತಂಡವನ್ನು ರಚನೆ ಮಾಡಿತ್ತು. ಅದು ಬೆಂಗಳೂರಿನಿಂದ ಬಂದಂತ ಮೂವರು ತಜ್ಞ ವೈದ್ಯರ ತಂಡ ಏನಿತ್ತು ಅಲ್ಲಿಂದ ಬಂದು ಒಂದು ರಿಪೋರ್ಟ್ ಅನ್ನ ತೆಗೆದುಕೊಂಡೋಗಿತ್ತು. ಆದ್ರೆ ಇದುವರೆಗೂ ಸಹಿತ ಸರ್ಕಾರಕ್ಕೆ ಆ ಒಂದು ವರದಿಯನ್ನ ಸಲ್ಲಿಕೆ ಮಾಡಿಲ್ಲ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಮತ್ತೆ ನಿನ್ನೆನೂ ಸಹಿತ ಮಹಾಲಕ್ಷ್ಮಿ ಅನ್ನುವಂತ ಬಾಣಂತಿ ಅಂದ್ರೆ ಹೆರಿಗೆ ಆದ ಮೂರನೇ ದಿನಕ್ಕೆ ಮೃತಪಡ್ತಾರೆ. ಇಷ್ಟಾದ್ರೂ ಸಹಿತ ಜಿಲ್ಲಾ ಉಸ್ತುವಾರಿ ಸಚಿವರು ಇದುವರೆಗೂ ಜಿಲ್ಲೆಗೆ ಬಂದಿಲ್ಲ. ನಾವಿಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ನೇರವಾಗಿ ಆರೋಪ ಮಾಡಲಿಕ್ಕೆ ಕಾರಣ ಅಂದ್ರೆ ಅರವಿಂದ್, ಈ ಒಂದು ಘಟನೆಗಳು ಮೇಲಿಂದ ಮೇಲೆ ನಡೀಲಿಕ್ಕೆ ಹದಿನೈದು ದಿನಗಳಾಯ್ತು. ಆದ್ರೆ ಇದುವರೆಗೂ ಸಹಿತ ಜಿಲ್ಲೆಗೆ ಬಂದು ಅಧಿಕಾರಿಗಳ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಮಾಡಿಲ್ಲ. ಒಂದ್ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಗ್ರೆಸಿವ್ ಆಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಂಡು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಅಧಿಕಾರಿಗಳಿಗೆ ಸಿಎಂ ಗಮನಕ್ಕೆ ತಂದಿದ್ರೆ ಖಂಡಿತವಾಗ್ಲೂ ಸಹಿತ ಈ ರೀತಿಯ ಘಟನೆಗಳು ನಡೀತಾ ಇಲ್ಲ. ಅಂದ್ರೆ ನಿನ್ನೇನು ಮತ್ತೊಬ್ಬ ಬಾಣಂತಿಯ ಸಾವಾಯ್ತು, ಅದು ನಡೀತಾ ಇರಲಿಲ್ಲ, ಅಧಿಕಾರಿಗಳು ಸಹಿತ ಎಚ್ಚೆತ್ಕೊಳ್ತಾ ಇದ್ರು. ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಪೂರ್ಣವಾಗಿ ನಿಷ್ಕ್ರಿಯರಾಗಿದ್ದಾರೆ, ಬಳ್ಳಾರಿ ಜಿಲ್ಲೆಗೆ ಕಾಲಿಡ್ತಾ ಇಲ್ಲ. ಹೀಗಾಗಿ ಅಧಿಕಾರಿಗಳು ಅಧಿಕಾರಿಗಳ ಚರ್ಮವೂ ಸಹಿತ ದಪ್ಪ ಆಗಿದೆ. ಹೀಗಾಗಿ ಇಲ್ಲಿ ಬಾಣಂತಿಯರ ಸರಣಿ ಸಾವನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗಾಗಲೇ ಒಂದು ರಿಪೋರ್ಟ್ ಅನ್ನ ಕಳೆದ ವಾರ ಬಂದಿರತಕ್ಕಂತ ತಜ್ಞ ವೈದ್ಯರ ತಂಡದ ರಿಪೋರ್ಟ್ ಏನಿತ್ತು ಅದು ಕೂಡ ಇದು ಇದುವರೆಗೂ ಸಲ್ಲಿಕೆ ಆಗದೆ ಸಲ್ಲಿಕೆ ಆಗಿಲ್ಲ. ಹೀಗಾಗಿ ಅಧಿಕಾರಿಗಳಿಗೆ ಯಾವುದೇ ರೀತಿಯ ಭಯದ ವಾತಾವರಣ ಇಲ್ಲ. ಮೇಲಿಂದ ಮೇಲೆ ಈ ರೀತಿಯ ಅವಘಡಗಳು ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ನಡೀತಾ ಇದ್ದಾವೆ. ಈಗಾಗಲೇ ಜಿಲ್ಲಾಸ್ಪತ್ರೆಯಲ್ಲಿ ನಾಲ್ವರು ಬಾಣಂತಿಯರ ಸಾವಿಗೆ ಸಂಬಂಧಪಟ್ಟಂತೆ ಅಲ್ಲಿರ್ತಕ್ಕಂಥ ಗ್ಲುಕೋಸ್ ಮೆಡಿಸಿನ್ ಗ್ಲುಕೋಸ್ ಏನಿತ್ತು ಅದು ರಿಯಾಕ್ಷನ್ ಆಗಿನ ಅಲ್ಲಿ ಬಾಣಂತಿಯರ ಸಾವನ್ನಪ್ಪಿದ್ರ ಅನ್ನುವಂಥ ಮಾಹಿತಿ ಸಿಕ್ಕುತ್ತೆ. ಆದ್ರೆ ನಿನ್ನೆ ಮಹಾಲಕ್ಷ್ಮಿ ಅನ್ನುವಂಥ ಬಾಣಂತಿ ಸಾವಿಗೆ ಪ್ರಮುಖವಾಗಿ ವೈದ್ಯರ ನಿರ್ಲಕ್ಷ್ಯವೇ ಕಾರಣ. ಯಾಕಂದ್ರೆ ಬಾಣ ಆ ಒಂದು ಗರ್ಭಿಣಿ ಏನಿದ್ಲು ಆರಂಭದಲ್ಲಿ ಒಂಬತ್ತು ತಿಂಗಳವರೆಗೂ ಸಹಿತ ಎಲ್ಲಾ ರೀತಿಯ ಚೆಕಪ್ ಅನ್ನು ಮಾಡಿಸ್ಕೊಳ್ತಿರ್ತಾಳೆ, ಸ್ಕ್ಯಾನ್ ಅನ್ನು ಮಾಡಿಸ್ಕೊಂಡಿರ್ತಾರೆ, ಆರೋಗ್ಯವಾಗಿರ್ತಾರೆ. ಆದ್ರೆ ಯಾವಾಗ ಜಿಲ್ಲಾಸ್ಪತ್ರೆಯಲ್ಲಿ ಭಾನುವಾರ ದಿನ ಹೆರಿಗೆ ಆಯ್ತು, ಆ ಸಂದರ್ಭದಲ್ಲಿ ಮಗುವನ್ನ ಹೊರಗೆ ತೆಗೆಯುವಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ವೈದ್ಯರು ಹೆಚ್ಚು ಕಡಿಮೆ ಮಾಡಿದ್ರು. ಹೀಗಾಗಿ ಹೆಚ್ಚು ತೀವ್ರವಾಗಿರ್ತಕ್ಕಂಥ ರಕ್ತಸ್ರಾವವಾಗಿತ್ತು. ಆದ್ರೆ ಅದಾದ ಮೇಲೆ ಬಾಣಂತಿಗೆ ಹದಿನಾರರಿಂದ ಹದಿನೆಂಟು ಬಾಟಲ್ ರಕ್ತವನ್ನ ಹಾಕಿದ್ರು ಅನ್ನುವಂಥದ್ದನ್ನು ಕೂಡ ನಂಬಲೇಬೇಕಾದ್ರೆ ಇಷ್ಟೊಂದು ಪ್ರಮಾಣದಲ್ಲಿ ಬ್ಲೀಡಿಂಗ್ ಆದ್ರೂ ಸಹಿತ ವೈದ್ಯರು ಅಷ್ಟೊಂದು ಎಚ್ಚೆತ್ತುಕೊಂಡಿರ್ಲಿಲ್ಲ.
Okay
ಹೀಗಾಗಿ ಬಾಣಂತಿಯ ಸಾವಾಗಿದೆ. ಪ್ರಮುಖವಾಗಿ ಈಗ ಆರೋಗ್ಯ ಇಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳ ಸಂಪೂರ್ಣ ನಿಷ್ಕ್ರಿಯರಾಗಿದ್ರೆ ಸಂಬಂಧಪಟ್ಟಂತ ಸಚಿವರು ತಕ್ಷಣದಿಂದಲೇ ಕ್ರಮವನ್ನು ಕ್ರಮಗಳನ್ನ ಕೈಗೊಳ್ಳಬೇಕು, ವರದಿಯನ್ನು ಕೊಡಬೇಕು, ಇಲ್ಲಿ ಆಗಿರ್ತಕ್ಕಂಥ ಸಾವುಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ Aravind.
okay right Amaresh, thank you ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ. ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ಉತ್ತರ ಕೊಟ್ಟಿದ್ದಾರಾ? ಅದೇನೋ ಅಲ್ಲಿ ಎಕ್ಸ್ಪೈರಿ ಡೇಟ್ ಆಗಿರ್ತಕ್ಕಂಥ ಗ್ಲೂಕೋಸ್ ಕೊಡ್ತಾ ಇದ್ದಾರೆ, ಆ ಗ್ಲೂಕೋಸಿಂದ ರಿಯಾಕ್ಷನ್ ಆಗಿ ಬಾಣಂತಿಯರು ಮೃತಪಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಎಲ್ಲ ಬರ್ತಾ ಇದೆ. ಏನೋ ಒಂದು ಟೀಮ್ ಕಳಿಸ್ಕೊಟ್ಟಿದ್ರು ಬೆಂಗಳೂರಿನಿಂದ, ಅವ್ರು ಅದೇನು ರಿಪೋರ್ಟ್ ಕೊಟ್ಟರು ಅಂತ ಗೊತ್ತಿಲ್ಲ. ಬಟ್ ಅಗೈನ್ ಇನ್ನೊಂದು ಸಾವಾಗಿರ್ತಕ್ಕಂಥದ್ದು ವಿಪರೀತ ಆತಂಕಕ್ಕೆ ಈಗ ಕಾರಣ.